ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಮೀನಾಕ್ಷಿ ಮಾತಾಡ್ತಾ ಇರ್ತಾಳೆ ಕನಕ ಜೊತೆ. ಅವಾಗ ಕಲ್ಯಾಣ್ ಬಂದು ಮಾತಾಡಿಸ್ತಾನೆ, ನೀವ್ ಯಾರು ಅಂತ ನಮಗ್ ಗೊತ್ತು, ನೀವ್ ಯಾರು ಅಂತ ನನಗ್ ಗೊತ್ತು, ಇದಕ್ಕೆಲ್ಲ ಐಡಿಯಾ ಮಾಡಿದ್ದೆ ನಾನು ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಅದಕ್ಕೆ ಹೌದಾ ಅಕ್ಕ, ಮತ್ತೆ ನೀನ್ ಇದನ್ನ ಫಸ್ಟೇ ಹೇಳ್ಬೇಕಲ್ವಾ, ಇವ್ರು ನಮ್ಗೆ ಸಹಕರಿಸ್ತಿದ್ದಾರೆ ಅಂತ, ಧನ್ಯವಾದಗಳು ಕಲ್ಯಾಣ್ ಅಂತ ಹೇಳ್ತಾಳೆ ಕನಕ. ಅಲ್ಲಿಂದ ಅವ್ರು ಹೊರಟ್ಬಿಡ್ತಾನೆ. ಸರಿ ಆಯ್ತು, ಹುಷಾರಾಗಿ ನೋಡ್ಕೊಂಡು ಮ್ಯಾನೇಜ್ ಮಾಡಿ, ಯಾರಿಗೂ ಗೊತ್ತಾಗ್ದಿರಂಗಿರಿ ಅಂತ ಹೇಳ್ಬಿಟ್ಟು ಹೊರಟ್ಬಿಡ್ತಾನೆ ಕಲ್ಯಾಣ್. ಈ ಕಡೆ ಸ್ವರಾಜ್ ಮತ್ತೆ ರಾಹುಲ್ ಅವ್ರ ಫ್ಯಾಮಿಲಿ ಅವರೆಲ್ಲರೂ ಬರ್ತಾ ಇದ್ದಾರೆ ರಿಸೆಪ್ಷನ್ಗೆ. ಅಲ್ಲಿರೋ ಮೀಡಿಯಾದವ್ರು ಕೇಳ್ತಾರೆ, ಏನ್ ನೀವು ಒಬ್ಬರೇ ಬರ್ತಿದ್ದೀರಾ, ಎಲ್ಲಿ ನಿಮ್ಮ ಮಿಸ್ಸಸ್ಸು, ಯಾಕೆ ಇನ್ನೂ ಬಂದಿಲ್ಲ ಅಂತ ಕೇಳ್ತಾ ಇರ್ತಾಳೆ ಅವಳು. ಬರ್ತಾರೆ, ಹುಡ್ಗ ರೆಡಿ ಆಗೋಕ್ಕೂ ಹುಡ್ಗಿ ರೆಡಿ ಆಗೋಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಲ್ವಾ, ಬರ್ತಾರೆ, ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ ಅಂತ ರಾಹುಲ್ ಹೇಳ್ತಾನೆ. ಈ ಕಡೆ ಕನಕನು ಯೋಚನೆ ಮಾಡ್ತಾ ಇರ್ತಾಳೆ, ಯಾಕಕ್ಕ ಕಾವ್ಯ ಇಷ್ಟೊತ್ತಾದ್ರೂ ಬಂದಿಲ್ಲ, ಏನಾದ್ರೂ ಆಯ್ತಾ, ಮತ್ ಯಾಕೆ ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತ ಬೇಜಾರಾಗಿರ್ತಾಳೆ. ಇರು ಬರ್ತಾಳೆ ಕನಕ, ಹಾಗಂತ ನೀನ್ ಹೋಗಿ ಕರ್ಕೊಂಡ್ ಬರ್ತೀಯಾ, ಬರ್ತಾಳೆ, ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡು ಅಂತ ಮೀನಾಕ್ಷಿ ಹೇಳ್ತಾ ಇರ್ತಾಳೆ. ಸ್ವರಾಜ್ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ರೇಖಾ ಬಂದು ರಾಹುಲ್ ಮತ್ತೆ ಅವರೆಲ್ಲ ಮಾತಾಡ್ತಾ ಇರ್ತಾರೆ. ಬರ್ತಾಳಂತ ಅಥವಾ ಇಲ್ವಾ ಅಲ್ಲೇ ಇರ್ತಾಳಂತ ಅಂತ ಹೇಳ್ತಾ ಇರ್ತಾನೆ. ಅವಾಗ ಅವ್ರಜ್ಜಿ ಬರ್ತಾರೆ, ಸ್ವಲ್ಪ ಇರಪ್ಪ, ಏಂತಕ್ಕಷ್ಟು ಇದ್ ಮಾಡ್ ಏಂತಕ್ಕಷ್ಟು ಅರ್ಜೆಂಟ್ ಮಾಡ್ತಿದ್ಯಾ, ಬರ್ತಾರೆ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಈ ಕಡೆ ಕಾವ್ಯ ರೆಡಿ ಆಗ್ತಾ ಇರ್ತಾಳೆ. ಮನ್ಸಲ್ಲಿ ನೋವಿದ್ರೂನು ನಗು ಮುಖ ಇಟ್ಕೊಂಡು ಹೋಗ್ಬೇಕಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಕನಕ ಮತ್ತೆ ಮೀನಾಕ್ಷಿ ಕನಕ ಮತ್ತೆ ಮೀನಾಕ್ಷಿ ಅಪರ್ಣನ ನೋಡ್ತಾರೆ. ನೋಡ್ಬಿಟ್ಟು ಎಲ್ಲಿ ಅವ್ರು ನಮ್ಮನ್ನ ಕಂಡಿಡ್ಬಿಡ್ತಾರೋ ಅಂತ ಗಾಬರಿಲಿರ್ತಾರೆ. ಈ ಕಡೆ ಸ್ವಪ್ನನೂ ಸಹ ಹೊಸ ವೇಷದಲ್ಲಿ ಬಂದಿದ್ದಾಳೆ, ಯಾರಿಗೂ ಗೊತ್ತಾಗ್ದೇ ಇರೋ ಹಂಗೆ ವೇಟರ್ ವೇಷದಲ್ಲಿ ಬಂದಿದ್ದಾಳೆ ರಾಹುಲ್ ಬಗ್ಗೆ ತಿಳ್ಕೊಳಕ್ಕೋಸ್ಕರ. ಎಲ್ಲೋದ ಈ ರಾಹುಲ್, ಏನ್ ಮಾಡ್ತಿದ್ದಾನೆ, ಏನಾದ್ರೂ ತಿಳ್ಕೊಬೇಕು ಅಂತ ಹುಡುಕ್ತಾ ಇರ್ತಾಳೆ. ಮೀಡಿಯಾದವ್ರು ಬಂದ್ಬಿಟ್ಟು ಎಲ್ಲಿ ಇಷ್ಟೊತ್ತಾದ್ರೂ ಬಂದಿಲ್ಲ ನಿಮ್ಮ ಹೆಂಡ್ತಿ, ಎಲ್ಲೋಗಿದ್ದಾರೆ ಕರೀರಿ, ಏನೋ ಅವ್ರನ್ನ ಮುಚ್ಚಿಟ್ಟಿದ್ದೀರಾ, ನೀವಿಷ್ಟು ದೊಡ್ಡ ಫ್ಯಾಮಿಲಿ ಅಂತೀರಾ, ನಿಮ್ ನಿಮ್ ಸೊಸೆನ ಈ ಥರ ಮುಚ್ಚಿಟ್ಟಿರೋದು ಸರಿನಾ ಅಂತ ಮೀಡಿಯಾದವ್ರೆಲ್ಲ ಹೇಳ್ತಾ ಇರ್ತಾರೆ. ರೇಖಾ ಬಂದು ಹೇಳ್ತಾಳೆ, ಆ ಹುಡ್ಗಿ ಮನೇಲೇ ಕಾಣಿಸ್ತಾ ಇಲ್ಲ, ಎಲ್ಲೋಗಿದ್ದಾಳಂತ ಗೊತ್ತಾಗ್ತಾ ಇಲ್ಲ ಅಂತ ರೇಖಾ ಹೇಳ್ತಾಳೆ. ಅಲ್ಲಿರೋರ್ಗೆಲ್ಲರಿಗೂ ಶಾಕ್ ಆಗುತ್ತೆ. ಅಪರ್ಣ ಏನೋ ಅವಳು ಓಡೋದ್ಲ ಅಂತ ಪರಸಾಹಸ ಮಾಡ್ತಾಳ ಅವಳು ಅಂತ ಅನ್ಕೊಂತಾ ಇರ್ತಾಳೆ. ಆ ಥರ ಏನೂ ಆಗಿರಲ್ಲ, ಬಂದೇ ಬರ್ತಾಳೆ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ರೆಡಿ ಆಗ್ತಿರ್ತಾಳೆ, ಬರ್ತಾಳೆ ಅಂತ ಹೇಳ್ತಾ ಇರ್ತಾರೆ. ಮೀಡಿಯಾದವರು ನೀವೇ ಏನಾದ್ರೂ ಮಾಡಿರ್ತೀರಾ, ಅವರು ಬಡವರಲ್ವಾ, ಅವ್ರನ್ನ ನೀವೆಲ್ಲಿ ಸ್ವೀಕರಿಸ್ತೀರಾ ಅಂತ ಸ್ವರಾಜ್ಗೆ ಎದುರುತ್ರ ಕೊಡ್ತಾ ಇರ್ತಾಳೆ.
ಆ ಮೀಡಿಯಾದವರು. ಅದೇ ಟೈಮಲ್ಲಿ ಕಾವ್ಯ ಬರ್ತಾಳೆ. ರಾಹುಲ್ಗೆ ಶಾಕ್ ಆಗುತ್ತೆ, ಇವಳು ಬರಲ್ಲ ಅನ್ಕೊಂಡ್ರೆ ಹೇಗ್ ಬಂದ್ಲು ಇವಳು ಅಂತ ಶಾಕ್ ಆಗೋಗಿರುತ್ತೆ. ಅದನ್ನ ನೋಡ್ದ ಮೀನಾಕ್ಷಿ ಮತ್ತೆ ಕನಕ ಇಬ್ರಿಗೂ ತುಂಬಾ ಖುಷಿ ಆಗುತ್ತೆ. ನಾವು ಹಡವಿಡಿಲಿ ಮದ್ವೆ ಮಾಡಿದ್ರು ಆ ದೇವ್ರ ನಿಶ್ಚಯದಿಂದ ಈ ದೊಡ್ಡ ಮನೆಗೆ ಸೊಸೆ ಆಗಿದ್ದಾಳೆ ಅಂತ ಅನ್ಕೊಂತಾ ಇರ್ತಾರೆ ಅವರಿಬ್ರು. ಸ್ವರಾಜ್ ನೋಡ್ತಾನೆ ಅವಳು ಬರೋದನ್ನ. ಅವ್ರ ಅಜ್ಜಿ ಹೇಳ್ತಾರೆ, ಬಂದೇ ಬರ್ತಾಳೆ ಅವಳು, ಎಲ್ಲಿಗೂ ಹೋಗಲ್ಲ ಅಂತ ಹೇಳ್ದೆ ಅಲ್ವಾ, ಬಂದ್ಲು ನೋಡಿ ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ಕಾವ್ಯ ಬರ್ತಾಳೆ. ಏನ್ ನಾನೇನ್ ಬರಲ್ಲ ಅನ್ಕೊಂಡ್ರಾ, ಅಷ್ಟ್ ಖುಷಿಯಾಗಿದ್ರಾ ಅಂತ ಹೇಳ್ತಾ ಇರ್ತಾಳೆ. ನನಗೇನ್ ಗೊತ್ತು ನೀನ್ ಎಲ್ಲೋಗಿದ್ಯೋ ಏನೋ ಅಂತ, ಮತ್ತೆ ಎಲ್ಲಿ ನೀನು ಮುಸ್ಕಾಕೊಂಡೆ ಬರ್ತೀಯಾ ಅಂತ ಅನ್ಕೊಂಡೆ ಅಂತ ಹೇಳ್ತಾ ಇರ್ತಾನೆ. ಅಥವಾ ಎಲ್ಲೋ ನೀನ್ ನಿಮ್ ಮನೆಗೆ ಓಡೋಗ್ಬಿಟ್ಟಿರ್ಬೇಕೇನೋ ಅಂತ ಅನ್ಕೊಂಡೆ ಅಂತ. ನೀವು ನಮ್ಮನೆ ಮಾನ ಮರ್ಯಾದೆ ತೆಗೆದ್ರು ಪರವಾಗಿಲ್ಲ, ನಿಮ್ಮ ಮಾನ ಮರ್ಯಾದಿನ ನಾನು ತೆಗ್ಸೋ ಅಂತ ಕೆಲಸ ಮಾಡಲ್ಲ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಅಲ್ಲಿರೋ ಕ್ಯಾಮ್ರಾಮ್ಯಾನ್ಗಳೆಲ್ಲ ಅವ್ರದ್ದು ಫೋಟೋ ಸ್ಟಿಲ್ಸ್ನೆಲ್ಲ ತಗೊಳ್ತಾ ಇರ್ತಾರೆ. ಸರ್ ಸ್ವಲ್ಪ ನಗಿರಿ ಅಂದ್ರೆ ಕಾವ್ಯ ಹೇಳ್ತಾಳೆ, ಮೀಡಿಯಾದವ್ರು ಇದ್ದಾರೆ ಸ್ವಲ್ಪ ನೋಡ್ಕೊಂಡು ಮ್ಯಾನೇಜ್ ಮಾಡಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಕನಕಾಗೆ ಮತ್ತೆ ಮೀನಾಕ್ಷಿಗೆ ತುಂಬಾ ಖುಷಿಯಾಗುತ್ತೆ. ಸ್ವರಾಜ್ ಅವ್ರ ಅಜ್ಜಿ ಅವ್ರ ತಾತ ಎಲ್ಲ ಮಾತಾಡ್ತಾ ಇರ್ತಾರೆ, ಸ್ವಪ್ನ ಹೋಗಿರೋದೇ ಒಳ್ಳೆ ಕೆಲ್ಸ ಆಯ್ತು, ಇಂಥ ಒಳ್ಳೆ ಸೊಸೆ ನಮಗೆ ಎಲ್ಲಿ ಸಿಕ್ತಿದ್ಲು, ಅವಳು ನೋಡಕ್ ಚೆನ್ನಾಗಿದ್ಲು ಅಷ್ಟೇ, ಈ ಹುಡುಗಿ ಮನ್ಸು ನಡವಳಿಕೆ ಎಷ್ಟು ತುಂಬಾ ಚೆನ್ನಾಗಿದೆ ಅಲ್ವಾ ಮಾವ ಅಂತ ಅವ್ರ ಯಜಮಾನ್ರಿಗೆ ಹೇಳ್ತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂಡ ಅಪರ್ಣಗೆ, ನೀವು ಇನ್ನ ಸ್ವಪ್ನ ವಿಷಯ ಬಿಟ್ಟಾಕಿ, ಅವಳ ಅವಳ ಹೆಸರು ಕೇಳಿಸ್ಕೊಂಡ್ರೇನೆ ನನಗೆ ಏನೋ ಒಂಥರ ಆಗ್ತಿದೆ ಅಂತ ಅನ್ಕೊಂತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ಸ್ವಪ್ನ ಕಾವ್ಯ ಇರೋ ಜಾಗನ ನೋಡ್ಕೊಂಡ್ಬಿಟ್ಟು ಅವಳಿಗೆ ಅವಳಿಗೆ ಒಂಥರ ಜಲಸ್ ಹುಟ್ಬಿಟ್ಟಿದೆ. ನಾನಿರೋ ಜಾಗದಲ್ಲಿ ಇವಳಿದ್ದಾಳೆ, ನಾನು ಹೋಗ್ದಿರ ಅಲ್ಲೇ ಇದ್ದಿದ್ರೆ ನಾನೀಗ ಅವಳ ಜಾಗದಲ್ಲಿ ನಾನಿದ್ದಿ ಇಷ್ಟನ್ನೆಲ್ಲ ಅನುಭವಿಸ್ಬೋದಾಗಿತ್ತು, ಈ ರಾಹುಲ್ ಮತ್ತು ನಂಬ್ಕೊಂಡು ನಾನೆಲ್ಲ ಹಾಳು ಮಾಡ್ಕೊಂಡೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಸ್ವರಾಜ್ ಹೇಳ್ತಾನೆ ಮೀಡಿಯಾದವ್ರಿಗೆಲ್ಲ, ನೋಡಿದ್ರಾ ನನ್ನ ಹೆಂಡತಿ ಹೇಗಿದ್ದಾಳೆ, ನಾವೇನು ಬಡವರು ಶ್ರೀಮಂತರು ಎಲ್ಲ ನೋಡಲ್ಲ, ನಾವು ಒಳ್ಳೆ ಮನ್ಸವ್ರನ್ನಾದ್ರೆ ನಾವು ಎಲ್ಲರನ್ನೂ ಕ್ಷಮಿಸ್ತೀವಿ, ಏನೂ ಆಗೋದಿಲ್ಲ, ಎಲ್ಲರೂ ನಾವು ಚೆನ್ನಾಗಿ ನೋಡ್ಕೊತೀವಿ ಅಂತ ಸ್ವರಾಜ್ ಹೇಳ್ತಾ ಇರ್ತಾನೆ. ಅದನ್ನ ನೋಡಿ ಕಾವ್ಯ ಸುಮ್ಮನೆ ಆಗ್ತಾಳೆ. ಸ್ವರಾಜ್ ಮತ್ತೆ ಕಾವ್ಯ ಇಬ್ರು ಫೋಟೋ ಸ್ಟಿಲ್ ಕೊಡ್ತಾ ಇರೋದನ್ನ ನೋಡ್ಬಿಟ್ಟು ಸ್ವಪ್ನ ಮನ್ಸಲ್ಲಿ ತುಂಬಾ ಬೇಜಾರಾಗುತ್ತೆ. ನಾನಿರೋ ಜಾಗದಲ್ಲಿ ಇವಳಿದ್ದಾಳೆ ಅಂತ ಜಲಸ್ ಉಟ್ಕೊಂತಾ ಇರ್ತಾಳೆ. ಈ ಕಡೆ ರುದ್ರಾಣಿ ರಿಸೆಪ್ಷನಿಗೆ ಬರ್ದಿರಾ ಮನೇಲೇ ಇರ್ತಾಳೆ. ಅದನ್ನ ರೇಖಾ ಬಂದು, ಅಮ್ಮ ಯಾಕಮ್ಮ ಬಂದಿಲ್ಲ, ಬಾಮ್ಮ ಎಲ್ಲಾರು ಕೇಳ್ತಿದ್ದಾರೆ ಅಂತ ಕರಿ ಕರಿತಾ ಇರ್ತಾಳೆ. ಏನೋ ನಾನ್ ಬರೋದು ಆ ರಿಸೆಪ್ಷನ್ಗೆ, ನಾನು ಎಲ್ಗೂ ಬರಲ್ಲ, ಬೇಕಂದ್ರೆ ನೀವು ಹೋಗಿ ಎಂಜಾಯ್ ಮಾಡಿ, ನನ್ ಗೋಲ್ ಇರೋದೇ ಬೇರೆ, ಅಲ್ಲಿ ನಡೀತಾ ಇರೋದೇ ಬೇರೆ, ಇನ್ನೇನಿದ್ರು ಅವ್ರದ್ದಾಟ ನಡೀತು, ಇನ್ನ ಈ ಮನೆಗೆ ಇನ್ ಈ ಮನೆಗೆ ತಕ್ಕ ಸೊಸೆ ಬಂದಿದ್ದಾಳೆ, ಅವಳ ಕೈಲಿ ಒಂದು ಆಟ ಆಡ್ಸೇ ಬಿಡ್ತೀನಿ ಇವರಿಗೆಲ್ಲ ಅಂತ ಹೇಳ್ತಾ ಇರ್ತಾಳೆ. ನನಗಾಗಿರೋ ಅವಮಾನ ಮತ್ತೆ ಇಲ್ಲಿ ಅಪರ್ಣಗಾಗ್ಲೇಬೇಕು, ಅದೇ ನನಗೆ ಆಸೆ ಅಂತ ಹೇಳ್ತಾ ಇರ್ತಾಳೆ ರುದ್ರಾಣಿ.
ಈ ಕಡೆ ಕಾವ್ಯ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಅಲ್ಲಿ ಗೇಮ್ಸ್ ಆಡ್ತಿದಾರಲ್ಲ, ಅದು ದೊಡ್ಡಮ್ಮ ಅಲ್ವಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಕನಕ ಮಕ್ಕಳಿಗೆಲ್ಲ ಜೋಕರ್ ವೇಷದಲ್ಲಿ ಆಟ ಆಡಿಸ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಕಲ್ಯಾಣ್ ಬರ್ತಾನೆ. ಬಂದ್ಬಿಟ್ಟು, ಅತ್ಗೆ ಏನ್ ಅತ್ಗೆ ಅಲ್ಲಿರೋರು ಯಾರು ಅಂತ ನೋಡ್ತಾ ಇದ್ದೀರಾ? ಅವ್ರು ಯಾರು ಅಲ್ಲ ಅತ್ತೆ, ನಿಮ್ಮಮ್ಮನೇ ಅಂತ ಹೇಳ್ತಾನೆ ಕಲ್ಯಾಣ್. ನಮ್ಮಮ್ಮನ ಅಂತ ಅವಳಿಗೆ ಶಾಕ್ ಆಗುತ್ತೆ. ಅವಾಗ ಹೇಳ್ತಾನೆ ಕಲ್ಯಾಣ್, ಏನ್ ಮಾಡೋದು ಅತ್ಗೆ, ಅಮ್ಮನ್ ಪ್ರೀತಿ ಅಲ್ವಾ, ನಾನು ಅಲ್ಲಿಗೆ ಬರ್ಬೇಕು, ನನ್ನ ಮಗಳ ರಿಸೆಪ್ಷನ್ ನೋಡ್ಬೇಕು ಅಂತ ಹೇಳಿದ್ರು, ಅದಕ್ಕೆ ನಾನು ಈ ಪ್ಲಾನ್ ಮಾಡಿ ಅವ್ರನ್ನ ಕರ್ಸಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಕಾವ್ಯಂಗೆ ತುಂಬಾ ಎಮೋಷ್ನಲ್ ಆಗ್ಬಿಡ್ತಾಳೆ. ನಮ್ಮಮ್ಮ ಯಾವ್ಯಾವ ಥರ ರೀತಿಲಿ ನನ್ನ ನೋಡೋಕ್ ಬರ್ತಿದ್ದಾರೆ, ನನ್ನ ನೋಡೋಕೆ ಯಾವ ರೀತಿ ವೇಷ ಹಾಕೊಂಡ್ ವೇಷ ಹಾಕೊಂಡ್ ಬಂದಿದ್ದಾರೆ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಸ್ವಪ್ನ ರಾಹುಲ್ ವಿಷಯನ ತಿಳ್ಕೊಳಕ್ಕೋಸ್ಕರ ಬಂದಿದ್ದಾಳೆ. ಸ್ವಪ್ನ ಮತ್ತೆ ಕಾವ್ಯ ಕೈಗೆ ಎದುರಾಗ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.